Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ನಾನು ರೈಸ್ ಮಾಡ್ತಾಯಿದ್ದೀನಿ. ಯಾವ ಥರ ರೈಸ್ ಅನ್ಕೋತೀರಾ? ಇದು ನಾನು ಇಲ್ಲಿ ಪಾಲಕ, soya chicks ಹಾಗೆ ಬಟಾಣಿ ಕಾಳು ಹಾಕಿ ನಾನು ಮಸಾಲೆ ರೈಸ್ ಮಾಡ್ಕೋತಾ ಇದ್ದೀನಿ. ಇದು ಮನೆಯಲ್ಲಿ ಇವು ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಟಕ್ ಅಂತ ಮಸಾಲೆ ರೈಸ ಮಾಡ್ಕೋಬೋದು ನೀವು. ಯಾವ ರೀತಿ ಮಾಡೋದು ಅಂತ ಮಾಡೋಣ ಇವಾಗ ನೋಡ್ತಾಯಿರಿ. ಇದು ಬ್ಯಾಚುಲರ್ಸ್ಗೆ ಯೂಸ್ ಆಗುತ್ತಾ. ಇದರಲ್ಲಿ ಸಾಂಬಾರು ಇರಲ್ಲ ಅಂದರೂ ನಡೆಯುತ್ತೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಇದನ್ನು ಪಾಲಕ್ ಹಾಕಿರೋದ್ರಿಂದ ಕಲರು ಚೇಂಜಸ್ ಆಗಿರುತ್ತೆ. ಹುಡುಗರು ಇಷ್ಟಪಟ್ಟು ತಿನ್ಬೋದು, ಚಿಕ್ಕ ಚಿಕ್ಕ ಮಕ್ಕಳನ್ನು. ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡಿ. ಇವಾಗ ನಾನು ಇಲ್ಲಿ ಒಂದೆರಡು ಸ್ಪೂನು ಎಣ್ಣೆನೇ ಹಾಕ್ಬಿಟ್ಟಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ 1 ಟೇಬಲ್ ಸ್ಪೂನು. ಹಾಗೆ ಕಾಳು ಮೆಣಸು, ಲವಂಗ, ಚಕ್ಕೆನ ಹಾಕೋತಾ ಇದ್ದೀನಿ. ಇದನ್ನು ಎಣ್ಣೆಯಲ್ಲಿ ಸಾಸಿವೆ ಜೀರಿಗೆ ಚಟ್ಪಟ ಆಗಬೇಕು. ಆಮೇಲೆ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳಿಕ್ಕೆ ಈಸಿ ಆಗುತ್ತೆ. ನಾನು ಇಲ್ಲಿ ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಒಣ ಮೆಣಸಿನ್ಕಾಯಿ ಹಾಕಿದರೆ ಟೇಸ್ಟ್ ಸಖತ್ತಾಗಿರುತ್ತೆ, ರುಚಿನೇ ಬೇರೆ ಇರುತ್ತೆ. ಸೊ ನಾನು ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ನಾನು ಮನೆಯಲ್ಲೇ ಇದ್ದಿದ್ದೆ ಶುಂಠಿನ ಬೆಳ್ಳುಳ್ಳಿನ ಹಾಕಿಬಿಟ್ಟು ಜಜ್ಜಿ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಇವಾಗ ಈರುಳ್ಳಿನ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಅದರ ಕಲರು ಚೇಂಜ್ ಆಗ್ತಾ ಇರಬೇಕು. ಹಾಗೆ ನಾನು ಬಟಾಣಿನ ಇಲ್ಲಿ ನಾನು ಹಸಿ ತೊಗೊಂಡ ಇಲ್ಲ, ಒಣಗಿದ ಬಟಾಣಿನ ನೀರಿನಲ್ಲಿ ನೆನೆಸಿಬಿಟ್ಟು ಇಟ್ಟುಕೊಂಡಿದ್ದೀನಿ. ನೀವು ಹಸಿ ಬಟಾಣಿ ಆದರೂ ಹಾಕ್ಬೋದು, ಹಾಗೆ ಒಣ ಬಟಾಣಿ ನೀರಿನಲ್ಲಿ ನೆನೆಸ್ಬಿಟ್ಟು ಹಾಕ್ಕೋಬೇಕು. ನಿಮಗೆ ಯಾವ ಥರ ಇರುತ್ತಲ್ಲ ಆ ರೀತಿ ಮಾಡ್ಕೋಬೇಕು ನೀವು ಮನೆಯಲ್ಲೇ. ಇವಾಗ ನಾನು ಪಾಲಕ್ನ ಪೇಸ್ಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ನಾನು ಮಿಕ್ಸಿ ಜಾರಿಗೆ ನೀರು ಹಾಕ್ತೀನಿ. ಇದು ಪಾಲಕ ನೀರು ಜಾಸ್ತಿ ಇರುವುದರಿಂದ ಪಾಲಕಲ್ಲಿ ಅದನ್ನು ನಾನು ನೀರು ಹಾಕ್ತೀನಿ, ರುಬ್ಬಿದ್ದೀನಿ ಮಿಕ್ಸಿ ಜಾರಿಗೆ. ಇವಾಗ ನಾನು ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಹಸಿ ವಾಸನೆವರೆಗೂ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ತರಕಾರಿ ಇರುವುದರಿಂದ ಜಾಸ್ತಿ ಬೇಯಿಸ್ಕೋಬೇಕು. ಇದು ನೀಟಾಗಿ ಬೆಂದರೆ ಇದು ಒಗ್ಗರಣೆ ಚೆನ್ನಾಗಿ ಬರುತ್ತೆ, ರೈಸು ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಕಲರ್ ಡೌನ್ ಆಗುವವರೆಗೂ ಫ್ರೈ ಮಾಡ್ತಾ ಇರಬೇಕು ಇದನ್ನು.
ಸ್ವಲ್ಪ ಎಣ್ಣೆಯಲ್ಲಿ ಕುದಿಯಲು ಬಿಡಬೇಕು. ಇದು ತರಕಾರಿ ಇರೋದ್ರಿಂದ ಬೇಗ ಗ್ಯಾಸ ಆನ್ ಜೋರಲ್ಲಿ ಇಟ್ಟುಕೊಂಡು ಮಾಡಬಾರ್ದು, ಇದು ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಸ್ವಲ್ಪ ಬೇಯಿಸಬೇಕು. ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು ಇದನ್ನು. ನಾನಿಲ್ಲಿ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ ಒಂದು. ನಾನು ಇಲ್ಲಿ ಟೊಮೆಟೊನ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ, ನೀವು ಬೇಕಿದ್ದರೆ ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ನೆನೆಸಿಟ್ಟಿರುವ ಬಟಾಣಿನ ಹಾಕ್ಕೋತಾ ಇದ್ದೀನಿ. ಪಾಲಕ್ ಇವಾಗ ಫ್ರೈ ಆಗಿದೆ. ಫ್ರೈ ಆದ ನಂತರ ಬಟಾಣಿನೂ ಹಾಕ್ಕೋತಾ ಇದ್ದೀನಿ. ಬಟಾಣಿನೂ ಸ್ವಲ್ಪ ಇದರಲ್ಲಿ ಬೇಯಬೇಕು ನೀಟಾಗಿ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅದರಲ್ಲಿ ರುಚಿ ಎಲ್ಲ ಹೋಗುತ್ತೆ. ಸೊ ಇದನ್ನು ಬಟಾಣಿನೂ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇರಬೇಕು. ಹಾಗೆಯೇ ಆಮೇಲೆ soya chicks ತೊಗೊಂಡಿದ್ದೀನಿ. ಅದು ದೊಡ್ಡದಿರುವುದರಿಂದ ನಾನು ಕಟ್ ಮಾಡಿಬಿಟ್ಟು ಎರಡೆರಡು ಒಂದರಲ್ಲಿ ಎರಡು ಮಾಡಿದ್ದೀನಿ. ಸೊ ನೀವು ದೊಡ್ಡದಾದ್ರೂ ಹಾಕ್ಕೋಬೋದು, ಕಟ್ ಮಾಡಬೇಕಾದ್ರೂ ಹಾಕ್ಕೋಬೋದು. ಸೊ ಸಣ್ಣ ಸಣ್ಣದಾಗಿ ಸಿಗುತ್ತೆಲ್ಲ soya chicks, ಅದನ್ನಾದರೂ ಹಾಕ್ಕೋಬೋದು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತಲ್ಲ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಇದು ದಪ್ಪ ಇರೋದ್ರಿಂದ ಮತ್ತು ಇದು ರೈಸ್ ಆದಮೇಲೆ ಜಾಸ್ತಿ ದಪ್ಪ ಆಗುತ್ತಲ್ಲ, ಸೊ ಅದಕ್ಕೆ ನಾನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಬಿಡಬೇಕು, ಯಾಕಂದರೆ ಅದೆಲ್ಲ ಮಸಾಲೆ ಎಲ್ಲ ಅದರೊಳಗೆ ಚೆನ್ನಾಗಿ ಇದು ಆಗಿತ್ತು. ಸೊ ಅದಕ್ಕೆ ನಾನು ಮಿಕ್ಸಿ ಜಾರಲ್ಲಿ ಪಾಲಕ್ ರುಬ್ಬಿರೋದ್ರಿಂದ ಅದರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಹಾಕಿ ಸ್ವಲ್ಪ ಕುದಿಸ್ತಾ ಇದ್ದೀನಿ, ಉಪ್ಪು ಖಾರ ಎಲ್ಲ ಹೋಗುತ್ತೆ ಅಂತ. ನೋಡ್ತಿರ್ಬೋದು ನೀವು, ಒಂದು ಸ್ವಲ್ಪ ಕುದಿಯಲು ಬಿಡ್ತಾ ಇದ್ದೀನಿ ನಾನು. ಇನ್ನು ಒಂದು ಕಡೆ ಅಕ್ಕಿನ ಕ್ಲೀನಾಗಿ ತೊಳ್ಕೊಬೇಕು ನೀಟಾಗಿ ಒಂದೆರಡರಿಂದ ಮೂರು ಸತಿ. ಇವಾಗ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕುದಿಸ್ಬಿಟ್ಟು ಅಕ್ಕಿನ ಹಾಕ್ಕೋಬೇಕು. ಇವಾಗ ಒಂದು ಸ್ವಲ್ಪ ಬೆಂದಾದಮೇಲೆ 1-2 ಮಿನಿಟ್ಸ್ ಬೆಂದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಕುದಿಸ್ಬಿಡೋಣ. ಕುದಿಸ್ಬಿಟ್ಟು ಆಮೇಲೆ ಅಕ್ಕಿ ತೊಳೆದು ಹಾಕ್ಬಿಡೋಣ ನೀರಿಗೆ. ಇವಾಗ ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಆದಮೇಲೆ ಅಕ್ಕಿ ಹಾಕ್ಕೊಳ್ಳೋಣ. ಇವಾಗ ಉಪ್ಪು ಎಲ್ಲ ಸರಿಯಾಗಿ ಹಾಕೋದು ಮಿಕ್ಸ್ ಮಾಡಿದ್ಮೇಲೆ ಉಪ್ಪು ಹಾಕಿದ್ಮೇಲೆ ಇವಾಗ ಅಕ್ಕಿ ಹಾಕ್ಕೋತಾ ಇದ್ದೀನಿ. ನೀವು ಯಾವ ಅಕ್ಕಿನಾದರೂ ಯೂಸ್ ಮಾಡ್ಕೋಬೋದು.
ರೈಸ ಮಸ್ತಾಗಿ ಬರುತ್ತೆ ಇದು. ಇವಾಗ ಅಕ್ಕಿ ಹಾಕಿದ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಮೊದಲಿಗೆ ನೀರು ಹಾಕೋಬಾರ್ದು, ಅಂದಾಜು ಗೊತ್ತಾಗೋಂಗಿಲ್ಲ. ಸೊ ಇವಾಗ ಅಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಾದಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಎಲ್ಲ ಮಿಕ್ಸ್ ವೆಜಿಟೇಬಲ್ನ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೀರೆಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಜಾಸ್ತಿ ನೀರಾದರೆ ರೈಸ ಮೆತ್ತಗಾಗುತ್ತೆ. ಇಲ್ಲ ನಿಮಗೆ ಸ್ವಲ್ಪ ನಾರ್ಮಲಾಗಿ ಬೇಕಂದ್ರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಳ್ಳಿ, ನೋಡಿಬಿಟ್ಟು ಹಾಕ್ಕೊಳ್ಳಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿನ. ಇವಾಗ ನಾನು ನೀರು ಹಾಕ್ಕೋತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಇದಕ್ಕೆ ನಾನು ಅರಶಿನ ಪುಡಿನ ಯೂಸ್ ಮಾಡ್ತಾಯಿಲ್ಲ, ಯಾಕೆ ಅಂದರೆ ಇದು ನನಗೆ ಕಲರ್ ಗ್ರೀನಾಗಿ ಬೇಕಾಗಿರೋದ್ರಿಂದ ನಾನು ಅರಿಶಿನ ಯೂಸ್ ಮಾಡ್ತಾಯಿಲ್ಲ. ನೀವು ಬೇಕಾದರೆ ಯೂಸ್ ಮಾಡಿ, ಬೇಡ ಅಂದ್ರೆ ಕಲರ್ ಚೇಂಜ್ ಇರುತ್ತಲ್ಲ, ಸೊ ಇದೊಂಥರ ನೋಡಲಿಕ್ಕೆ ಚೆಂದ ಅಂಥೇಳಿ ನಾನು ಅರಿಶಿನ ಯೂಸ್ ಮಾಡ್ತಾಯಿಲ್ಲ. ಸೊ ನೀವು ಇಷ್ಟ ಆದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಬಿಡಿ, ಆಪ್ಷನಲ್ ಇದು. ಈ ರೀತಿ ಮಿಕ್ಸ್ ಮಾಡಿ ಇವಾಗ ಕುಕ್ಕರ್ ಹ್ಯಾಂಡಲ್ನ ಮುಚ್ಚಿಬಿಡೋಣ. ನೀವು ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡ್ತಿದ್ರೆ ಇವಾಗ ಹಾಕ್ಕೊಂಡು ಬಿಟ್ಬಿಡಿ, ನಾನು ಯೂಸ್ ಮಾಡ್ತಾಯಿಲ್ಲ ಇಲ್ಲಿ. ಇದಕ್ಕೆ ಇವಾಗ ಸಾರಿ, ನಾನು ಲಾಸ್ಟಲ್ಲಿ ಕುಕ್ಕರ್ನ ತೆಗೆದಾದಮೇಲೆ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ಸೊ ಸಾರಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ ನೋಡೋರು ಕಮೆಂಟ್ ಮಾಡಿ ನೋಡಿ. ರೈಸ್ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.